ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಸಮ್ಮರ್ ಕ್ಯಾಂಪ್ನ ಡೇ ತ್ರೀ, ಮೂರನೇ ದಿನ. ರನ್ ಫಾರ್ ಯುನಿಟಿ ಅನ್ನೋ ಒಂದು ಮ್ಯಾರಥಾನನ್ನು ಆರ್ಗನೈಸ್ ಮಾಡಿದರು ಸ್ಕೂಲ್ ಕಡೆಯಿಂದ. ಸೊ ನೋಡ್ಬೋದು, ನಾವೆಲ್ಲರೂ ಒಂದು ಮ್ಯಾರಥಾನ್ ಓಟಕ್ಕಾಗಿ ಹೋಗ್ತಾ ಇದ್ದೀವಿ. ನಮ್ಮ ಸ್ಕೂಲ್ ಹತ್ರನೇ ಮಾಟಿಯಾ ಚೌಕ್ ಅಂತ ಇದೆ, ಮೂರು ಕಿಲೋಮೀಟರ್. ಅಲ್ಲಿವರೆಗೂ ನಾವು ಒಂದು ರನ್ನನ್ನು ಮಾಡಿದ್ವಿ, ಮ್ಯಾರಥಾನನ್ನು ಮಾಡಿದ್ವಿ. ಫಸ್ಟ್ ಟೈಮ್ ನಾನು ಲೈಫಲ್ಲಿ ಒಂದು ಮ್ಯಾರಥಾನಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಮಕ್ಕಳೆಲ್ಲ ಲೈನಾಗಿ ಹೋಗ್ತಾ ಇದ್ದಾರೆ, ನೋಡ್ಬೋದು. ಅದಾದಮೇಲೆ ಇಮ್ಮಿಡಿಯೇಟ್ ಆಗಿ ಬ್ರೇಕ್ಫಾಸ್ಟ್ ಬೇಡ ಅಂಥೇಳಿ ರಿಲ್ಯಾಕ್ಸಿಂಗ್ ಟೈಮ್ ಕೊಟ್ಟಿದ್ದರು, half an hour. Half an hour ಆದ ನಂತರ ಬ್ರೇಕ್ಫಾಸ್ಟ್ ಇತ್ತು. ಇವತ್ತು ಸಮ್ಮರ್ ಕ್ಯಾಂಪ್ನ ಕೊನೆಯ ದಿನ, ಹೀಗಾಗಿ ತುಂಬ ವೆರೈಟಿ ಆದಂಥ ಒಂದು ಬ್ರೇಕ್ಫಾಸ್ಟ್ ಇತ್ತು. ಫ್ರೂಟ್ಸ್, ಕಟ್ ಫ್ರೂಟ್ಸ್, ಓಟ್ಸ್ ಇತ್ತು, ಸ್ಪ್ರೌಟ್ಸ್ ಇತ್ತು. ಇದು ಹಿಂಗ್ ಪೂರಿ ಅಂತಾರಲ್ಲ ಅದು. ಓವರ್ ಆಲ್ ಆಗಿ ಬ್ರೇಕ್ಫಾಸ್ಟ್ ಪ್ಲ್ಯಾಟರ್ ರೀತಿ ಈ ರೀತಿಯಾಗಿತ್ತು. ಇಡ್ಲಿ ಕೂಡ ಕೊಟ್ಟಿದ್ದರು. ಅದಾದಮೇಲೆ ಮೂವಿ ಟೈಮ್ ಇತ್ತು. ಎರಡು ದಿನ ತುಂಬ ಹೆಕ್ಟಿಕ್ ಆಗಿರೋದ್ರಿಂದ ಇವತ್ತು ರಿಲ್ಯಾಕ್ಸಿಂಗ್ ಟೈಮ್ ಆಗಿತ್ತು. Movie time nineteen twenty movie ನೋಡಿದ್ವಿ. ಮೂರು ಗಂಟೆ ಮೂವಿ ಆದ ನಂತರ ಲಂಚ್ ಟೈಮ್ ಇದು. ಲಂಚ್ ಟೈಮ್ ಲಾಸ್ಟ್ ಡೇ ಆಗಿರೋದ್ರಿಂದ ಲಂಚ್ ಕೂಡ ತುಂಬಾ ಸ್ಪೆಷಲ್ ಆಗಿತ್ತು. ಸ್ಪೆಷಲಿ ಸ್ವೀಟ್ ಬಂದುಬಿಟ್ಟು ತುಂಬ ಟೇಸ್ಟಿ ಆಗಿತ್ತು. ಇದು ಮೂಂಗ್ ದಾಲ್ ಹಲ್ವಾ ಮಾಡಿದರು, ತುಂಬ ಟೇಸ್ಟಿಯಾಗಿತ್ತು. ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದರು. ಇದು ಪ್ಯೂರ್ ವೆಜಿಟೇರಿಯನ್ ಸ್ಕೂಲ್. ಸ್ಕೂಲಲ್ಲಿ ನಾನ್ ವೆಜ್ ಅಲೌಡ್ ಇಲ್ಲ. ಏನು ಕೊಟ್ಟರು ಇದು ವೆಜಿಟೇರಿಯನ್ ಫುಡ್ ಆಗಿರುತ್ತೆ. ಅದಾದ ನಂತರ ಫನ್ ಟೈಮ್, ಯಾಕೆಂದರೆ ಕಲ್ಮಿನೇಷನ್ ಇತ್ತು ಇವತ್ತು. ಕಲ್ಮಿನೇಷನ್ಗೋಸ್ಕರ ಅದಕ್ಕಿಂತ ಮುಂಚೆ, ಅಂದರೆ ಕಲ್ಮಿನೇಷನ್ ಅಂದರೆ ವೈಂಡ್ ಅಪ್ ಇರುತ್ತಲ್ಲ ಸೆರೆಮನಿ, ಅದಿತ್ತು. ಸಮ್ಮರ್ ಕ್ಯಾಂಪ್ ಆದಮೇಲೆ ಮಕ್ಕಳಿಗೆ ಒಂದು ತಿಂಗಳ ರಜೆ ಇದೆ. ಹೀಗಾಗಿ ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಸ್ಕೂಲನ್ನು ವೈಂಡ್ ಅಪ್ ಮಾಡೋದಕ್ಕೋಸ್ಕರ ಸಮ ಸಮ್ಮರ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿದರು. ನೋಡ್ಬೋದು, ಟೀಚರ್ಸು ಮಕ್ಕಳು ಎಲ್ಲರೂ ತುಂಬಾ ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ದಾರೆ. ಬಿಹಾರದಲ್ಲಿ ಎಕ್ಸ್ಟ್ರೀಮ್ ಕ್ಲೈಮೆಟಿಕ್ ಕಂಡೀಷನ್ ಇರೋದ್ರಿಂದ ಒನ್ ಮಂತ್ ಸಮ್ಮರ್ ಹಾಲಿಡೇಸ್ ಕೊಡಲೇಬೇಕಾಗುತ್ತೆ. ಮೇ ಅಲ್ಲಿ ಅಷ್ಟು ಬಿಸಿಲು ಇರೋದಿಲ್ಲ, ಬಟ್ ಜೂನಲ್ಲಿ ಎಕ್ಸ್ಟ್ರೀಮ್ ಆಗಿರುತ್ತೆ. ಅದಕ್ಕೆ ಅಂತಲೇ ಇಲ್ಲಿಯ ಒಂದು ಟೈಮ್ ಟೇಬಲ್ ಬೇರೆ ಆಗಿರುತ್ತೆ. ನಮ್ಮ ಕಡೆ ಎಲ್ಲ ಜೂನಲ್ಲಿ ಸ್ಕೂಲ್ ಸ್ಟಾರ್ಟ್ ಆದರೆ ಇಲ್ಲಿ ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಗುತ್ತೆ. C B S C syllabus ಪ್ರಕಾರ ಡಿಫ್ರೆಂಟ್ ಆಗಿರುತ್ತೆ ಟೈಮ್ ಟೇಬಲ್ ಎಲ್ಲ ಕೂಡ. ಇಲ್ಲಿ ಮಕ್ಕಳ ವಿಡಿಯೋ ತೆಗಿತಾ ಇದ್ದರೆ ಮಕ್ಕಳೆಲ್ಲ ನನ್ನ ವಿಡಿಯೋನ ತೆಗಿತಾ ಇದ್ದಾರೆ. ತುಂಬ ಫನ್ ಆಗಿತ್ತು. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದರು ಈ ಮೂರು ದಿನಗಳ ಸಮ್ಮರ್ ಕ್ಯಾಂಪ್. ಈ ಒಂದು ಸಮ್ಮರ್ ಕ್ಯಾಂಪಲ್ಲಿ ಗೂಡಿ ಬ್ಯಾಗ್ ಕೊಟ್ಟಿದ್ದರು. ಆ ಟೀ ಶರ್ಟ್ ಮತ್ತು ಕ್ಯಾಪ್ ಕೂಡ ಸ್ಕೂಲ್ ಕಡೆಯಿಂದನೇ ಮಕ್ಕಳಿಗೆ ಪ್ರೊವೈಡ್ ಮಾಡಲಾಗಿತ್ತು. ಒನ್ ಥೌಸಂಡ್ ರುಪೀಸ್ ಎಕ್ಸ್ಟ್ರಾ ಕೊಟ್ಟರೆ ನೀವು ಹಾಸ್ಟೆಲಲ್ಲಿ ಮೂರು ದಿನಗಳ, ಎರಡು ದಿನಗಳ ಸ್ಟೇ ಕೂಡ ಇತ್ತು. ನೋಡ್ಬೋದು, ಟೀಚರ್ಸ್ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ.
पंख हमारे वो आसमां भी उड़ चले हम सपनों को पाने।
ಅದಾದ ನಂತರ ಕಲ್ಮಿನೇಷನ್ ನೋಡಿ ಯಾವ ರೀತಿಯಾಗಿ ಸ್ಟೇಜನ್ನು ಡೆಕೋರೇಟ್ ಮಾಡಿದ್ದಾರೆ ಅಂತ. ಕಲ್ಮಿನೇಷನ್ ಸೆಮ್ ಸೆರೆಮನಿಯನ್ನು ನಮಗೆ ನೋಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ತುಂಬ ಜನ ಮಕ್ಕಳಿರೋದ್ರಿಂದ, ಸ್ಟೇಜ್ ತುಂಬ ಚಿಕ್ಕದಾಗಿರೋದ್ರಿಂದ ಒಟ್ಟಿಗೆ ಎಲ್ಲರನ್ನ ಕರೆಸಿರಲಿಲ್ಲ. ಸರ್ಟಿಫಿಕೇಷನ್ಗೋಸ್ಕರ ಮಾತ್ರ ಅವರು ಟೀಚರ್ಸನ್ನು ಕರೆಸಿದ್ರು. ಅದಾದಮೇಲೆ snacks, evening refreshment, pizza, pasta ಮತ್ತು ಮಿಲ್ಕ್ ಶೇಕ್ಸ್, ಚಾಟ್ಸ್ ಎಲ್ಲ ಕೂಡ ಇತ್ತು. ಕುಲ್ಫಿ ಕೂಡ ಇತ್ತು. ಮಕ್ಕಳಂತೂ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದರು. ಈ ಮೂರು ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಮಧ್ಯದಲ್ಲಿ ನಾವೇ ಸರ್ಟಿಫಿಕೇಟನ್ನು ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸಿತ್ತು. ಲೈಫ್ ಲಾಂಗ್ ಮೆಮರಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ do like, share and subscribe to my channel. Thank you for watching. Bye, take care.